ಎಂತಾದ್ರೂ ಆಗ್ಲಿ.
ಹೆಣ್ಣು ಹುಡುಕ ಕೆಲಸ ತಪ್ಪು ಅಂತ.
ಎಂತ ಅಲ್ಲ, ಹಂಗೆಂತ ಇಲ್ಲ.
ಹೆಣ್ಣು
ಒಳ್ಳೆ ಹುಡುಗಿ ಮನೇಲಿ ಅಡ್ಜಸ್ಟ್ ಆಗೋ ತರ ಹುಡುಗಿ ಇದ್ರೆ ಒಳ್ಳೇದು, ಅವನಿಗೆ ಅಡ್ಜಸ್ಟ್ ಆಗೋ ತರ ಹುಡುಗಿ ಇದ್ರೆ ಒಳ್ಳೇದು.
ಅಯ್ಯೋ, ಓ ಮೈ ಗಾಡ್,
But we were all really happy about that.
ಬೇರೆ ಸ್ಟೋರಿ ಇದೆ.
He has a little agitation, but honestly I think marriage is the most beautiful bond ಅನ್ಸುತ್ತೆ ಇಬ್ಬರ ಮಧ್ಯದಲ್ಲಿ. ಆ, ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ ಸಿಕ್ಕಿದ್ರೆ ಲೈಫ್ ತುಂಬಾ ಚೆನ್ನಾಗಿ ಹೋಗುತ್ತೆ. ಆಮೇಲೆ ಗೊತ್ತಾಗುತ್ತೆ, but at the moment very happy for that.
ನಿಮ್ಮ ಲವ್ ಲವ್ ಸ್ಟೋರಿ ಯಾರಿಗೆ ಫಸ್ಟ್ ಹೇಳ್ಕೊಂಡಿಲ್ಲ?
ನಾನು ಆ್ಯಕ್ಚುಲಿ ಇವ್ರಿಗೆ ತುಂಬ ಫಿಲ್ಟರ್ಗಳು ತುಂಬ ಇತ್ತು, ನನಗೆ ಗೊತ್ತಿತ್ತು ಹುಡುಗಿ ಅಂದರೆ ಹಿಂಗೆ ಹಂಗೆ ಎಲ್ಲ ಇರಬೇಕು ಅಂತ ಇತ್ತು.
ಈ ಕಡೆ ಕ್ಯಾಮ್ರಾ.
ಇವಾಗ ಹೇಳ್ತಾರೆ, ಇವಾಗ ಹಿಂಗೆಲ್ಲ ಯಾಕೆ ಹೇಳ್ತವ್ರೆ ಅಂದರೆ because ಅದೇ ಹೇಳ್ದೆ ಅಲ್ಲ, ನನ್ಕಿಂತ ಜಾಸ್ತಿ ಇವರಿಬ್ಬರೇ ಮಾತಾಡ್ತಿರ್ತಾರೆ. ಸೊ ಅದೇನೋ ಎಲ್ಲ ಫಿಲ್ಟರ್ ಪಾಸ್ ಆಗಿದೆ, ಅದಕ್ಕೆ ಹಿಂಗೆ ಮಾತಾಡ್ತಿರೋದು ಇವಾಗ. ಬಟ್ ಆವಾಗ ಈ ಫಿಲ್ಟರ್ಗಳು ಇದ್ದಿದ್ದು ನನಗೆ ಗೊತ್ತಿರೋದ್ರಿಂದ ಯಾವತ್ತೂ ನಾನು ಜಾಸ್ತಿ ದಿನ ಆ್ಯಕ್ಚುಲಿ ಮುಚ್ಚಿಟ್ಟಿದ್ದೆ. ಆಮೇಲೆ ಒಂದು ಟೈಮ್ ಬಂತು ಹೇಳಲೇಬೇಕು. ಆಗ ನಾನು ಆ್ಯಕ್ಚುಲಿ ಅದೇ ಇವ್ರು ಹೇಳಿದ್ರಲ್ಲ, ಹುಡುಗಿನೂ ತುಂಬ ವರ್ಷ ಕಾದಿದ್ದಾಳಂತ, ನಾನೇ ಕೇಳ್ಕೊಂಬಂದೆ ಇಷ್ಟು ಬೇಗ ಬೇಡ ಅಂತ. But at one point of time ಎಲ್ಲರೂ ಪ್ರೆಷರ್ ಹಾಕಿದ್ರು, ಏ, ಆಗ್ಲೇಬೇಕು, ಏ ಟೈಮ್ ಆಗಿದೆ ಅಪ್ಪ ಏನು ನಿಂದು ಅಂತ. ಸೊ ಆಮೇಲೆ ಹೇಳ್ಬೇಕು ಅಂತ ಅಫ್ಕೋರ್ಸ್ ಫ್ಯಾಮಿಲಿಯಲ್ಲಿ ಫಸ್ಟ್ ಇವ್ರಿಗೆ ಹೇಳಿದೆ, because we close ಆವಾಗಿಂದ, we are very close. And ಇಲ್ಲಿ ಫಿಲ್ಟರ್ ಪಾಸ್ ಆಗಿಲ್ಲ ಅಂದ್ರೆ ಬೇರೆ ಎಲ್ಲ ಫಿಲ್ಟರ್ ಹೆಂಗ್ ಪಾಸ್ ಆಗೋದು ಅಲ್ವಾ?
You are very nice.
<laughs> So ಫಸ್ಟಿಗೆ ಒಂದು ಪಾಸ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿದೆ, ಪಾಸ್ ಆಯ್ತು. ಆಮೇಲೆ ಎಲ್ಲ ಅಫ್ಕೋರ್ಸ್ ಆಮೇಲೆ ಸ್ಮೂತ್.
ಸರ್, ನಿಮ್ಮ ಇಬ್ಬರ ಮಧ್ಯೆ ಫಸ್ಟ್ ಪ್ರಪೋಸ್ ಮಾಡಿದ್ದಾರೆ, ಎಲ್ಲಿ ಭೇಟಿ ಆಗಿದ್ದು, ಹೆಂಗ್ ಲವ್ ಆಯ್ತು, ಎಷ್ಟು ವರ್ಷ ಹೇಳಿ ಸರ್.
ಏಳು ವರ್ಷ ಹಿಂದೆ ನಾವು ಸಿಕ್ಕಿದ್ದು. ಪ್ರಪೋಸ್ ಮಾಡಿದ್ದು, see I am very orthodox, ನಾನು ಸ್ವಲ್ಪ ಹುಡುಗರೇ ಮಾಡಬೇಕು, ನಾನೇ ಮಾಡಿದ್ದು. <laughs> ಸೊ ಆ ರೀತಿಯಲ್ಲಿ I am very traditional. But yeah
Cinema, business, love ಎಲ್ಲ ಹೆಂಗ್ ಬ್ಯಾಲೆನ್ಸ್ ಆಯ್ತು ಅಂತ?
ರೀ ಏನೋ ಬ್ಯಾಲೆನ್ಸ್ ಆಗ್ತಾ ಇದೆ ರೀ, ಹೆಂಗೆ ಅಂತ ಗೊತ್ತಿಲ್ಲ, ಮಾಡ್ಕೊಂಡು ಹೋಗ್ತಾ ಇದ್ದೀನಿ. But she is been very supportive, Rakshitha ತುಂಬ ಸಪೋರ್ಟಿವ್ ಆಗಿ. ನಾನು ಅದೇ ಹೇಳ್ದೆ ಅಲ್ಲ, ತುಂಬ ವರ್ಷ ಕಾದ್ಲು ಅಂತ, ನನಗೆ ಸಪೋರ್ಟಲ್ಲೇ ಕಾದಿದ್ದು. ನಾನು ಹೇಳ್ದೆ ನಂಗೆ ಇಷ್ಟು ಟೈಮ್ ಬೇಕು, ನಂದಾದ ಒಂದು ಇದಿದೆ, ಕನಸಿದೆ, ಅದನ್ನ ಫಾಲೋ ಮಾಡ್ತಾ ಇದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡು ಮಾಡಿದ್ಲು. ಸೊ ಅದರಿಂದ ಅವಳ ಸಪೋರ್ಟಿಂದನೂ ಎಲ್ಲ ಒಂದು ಬ್ಯಾಲೆನ್ಸ್ ಆಗ್ತಾ ಇದೆ.
ಕೋಇನ್ಸಿಡೆನ್ಸ್.
ವರ್ಷದ ಆದ್ಮೇಲೆ ತುಂಬಾ ಲಕ್ಕಿ ಅನಿಸ್ತದೆ. ಒಂದು ಮದುವೆ ಒಂದ್ ಕಡೆ ತರುಣ್ ಅವರು ಪ್ರೊಡಕ್ಷನ್ ಒಂದು ಒಳ್ಳೆ ಟೀಮ್ ಪೋಸ್ಟ್ ತುಂಬಾ ಸಾಕಷ್ಟು ಇಷ್ಟ ಹೇಳ್ತದೆ. ಏನಾದ್ರು
Thank you firstly, thank you so much. I am very happy that ಅದು ನಾವೊಂದು ಟೀಮ್ ಪೋಸ್ಟ್ ಬಿಟ್ಟಿದ್ದು ತುಂಬ ಒಳ್ಳೆ ರೆಸ್ಪಾನ್ಸ್ ಆ್ಯಂಡ್ ಎಲ್ರಿಗೂ ತುಂಬ ಇಷ್ಟ ಆಯಿತು. ನಂಗೆ ತುಂಬ ಖುಷಿ ಇದೆ ಅದ್ರ ಬಗ್ಗೆ. Because of course Ekalavya ಬಂದು ಇವಾಗ ಎರಡು ವರ್ಷ ಆಗಿದೆ. ಅದಾದ್ಮೇಲೆ ನಾನು ತುಂಬ ಕಂಟೆಂಟ್ ಓರಿಯೆಂಟೆಡ್ ಮಾಡಬೇಕು ಅಂತ ತುಂಬ ಹುಡುಕಿ ಹುಡ್ಕಾಡಿ ಸ್ಕ್ರಿಪ್ಟ್ಗಳು ನೋಡ್ಕೊಂಡಿದ್ದೆ. ಇವಾಗ ಈ ತರುಣ್ ಸರ್ದು ಈ ಥರ ಒಂದು ಸಿನಿಮಾ ಬಂದಿದ್ವಾಗ ಫಸ್ಟ್ಲಿ ಅವರು ಅವರಿದ್ರು ಬ್ಯಾಕ್ ಮಾಡ್ತಾ ಇದ್ರು, ಅದೊಂದು ನಂಗೆ ತುಂಬ ಒಳ್ಳೆ ಒಂದು ಬ್ಯಾಕಿಂಗ್ ಕಾನ್ಫಿಡೆನ್ಸ್ ಇತ್ತು. ಆ್ಯಂಡ್ ಅಫ್ಕೋರ್ಸ್ ಕಥೆನೂ ನಮ್ಮ ಪುನೀತ್ ರಂಗಸ್ವಾಮಿ ಅಂತ ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. I am very happy about that. So ಅದೇ ನೀವು ಹೇಳ್ದಂಗೆ ಹೋಪ್ಫುಲಿ ಫಿಂಗರ್ಸ್ ಕ್ರಾಸ್, ನಿಮ್ಮೆಲ್ಲರದ್ದು ಆಶೀರ್ವಾದ ಇದ್ದರೆ twenty twenty five is looking bright, let it be bright. ಎಲ್ಲರದ್ದು ಆಶೀರ್ವಾದ ಇರ್ಬೇಕಷ್ಟೇ.
ನಿಮ್ಮ ಮೊದಲ ಸಿನಿಮಾ ಏಕಲವ್ಯ, ಅಲ್ಲೂ ಕೂಡ ಫೈಟಿಂಗ್ ಎಲ್ಲ ಇತ್ತು. ರಿಯಲ್ ಲೈಫಲ್ಲಿ ಏಕಲವ್ಯನೇ
ಅಂದ್ರೆ ಏನು ರಿಯಲ್ ಲೈಫ್?
ಒಂದೇ ಲವ್ವ ನಿಂದು ಅಂತ.
ಓ, ಆ ರೀತಿ.
ಅದೇ ತರ
ಕಾಲೇಜ್ ಲೈಫಲ್ಲಿ ಯಾರೋ ಮೋಸ ಆಗಿರ್ತಾರೆ.
ಅದೇ ಎಲ್ಲರಿಗೂ ಆಗಿರ್ತಾರೆ ನಿಮ್ಗಾದ್ರೆ.
ಅದೇ ಅದೇ ಆ ಥರ ಏನಾದ್ರು ಒಂದು ಐತಾ?
ಏ, ಹಳೆ ಲೈಫ್ ಬಗ್ಗೆ ಕೇಳ್ತಿದ್ದೀರಾ?
ಇನ್ನೊಂದು ಲವ್ ಸ್ಟೋರಿ ಇದೆಯಾ?
ಏ, ಅದೆಲ್ಲ ಹಳೇದು ಇರುತ್ತೆ ಸಿ ಅದೆಲ್ಲ, ಬಟ್
It's all a part of life. ಎಂತ ಪ್ರಶ್ನೆ,
ಅದೆಲ್ಲ ಇರುತ್ತೆ, ಅದೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಎಲ್ಲರೂ ಎಲ್ರದ್ದು ಇರುತ್ತೆ, ನಮ್ದು ಏನೋ ಇದ್ದಿರುತ್ತೆ. ಬಟ್ ಅದೆಲ್ಲ
ಓಲ್ಡ್ ಮೆಮೊರೀಸ್.
ಓಲ್ಡ್ ಮೆಮರೀಸ್ ಅಷ್ಟೇ, ಅಲ್ಲೇ ಬಿಟ್ಬಿಡ್ಬೇಕ್ರಿ.
ಎಂತ old man.
ಅವೆಲ್ಲ ದಾಟ್ಕೊಂಡು ಬಂದಿದ್ದೀರಾ.
ಏನಂದ್ರೆ ನಮ್ಗೆ ಪ್ರೆಸೆಂಟ್ ತುಂಬಾ ಚೆನ್ನಾಗಿರುವಾಗ ಹಳೇದು ಯಾವ್ದು ಜ್ಞಾಪಕಕ್ಕೆ ಬರಲ್ಲ. ಸೊ
ಅಂದ್ರೆ ಇಷ್ಟು ವರ್ಷ ಈ ರಕ್ಷಿತಾ ಅವರು ನಿಮ್ಗೆ ಬ್ಯಾಕ್ ಬೋನ್, ಇನ್ಮೇಲೆ ಆ rakshitha ಡಬಲ್ ಧಮಾಕ rakshitha two back ಬೋನ್ ಆಗಿ ಇಲ್ಲ
ಅದೇ ಅವ್ರ ಮುಂದೆ ಹಿಂಗೆಲ್ಲ ಹೇಳ್ಬೇಡ್ರಿ.
No, honestly, honestly, all jokes apart, if ನಮ್ಮ ಲೈಫ್ ಪಾರ್ಟ್ನರ್ ಅನ್ನೋಳು ಏಳು ವರ್ಷ ನನಗೋಸ್ಕರ ಕಾದಿದ್ದಾಳೆ, she allowed me to take a step forward and you know ನಾನು ಸೆಟ್ಲ್ ಆಗಕ್ಕೆ ಒಂದು ಟೈಮ್ ಸ್ಪೇಸ್ ಕೊಟ್ಟಿದ್ದಾಳೆ ಅಂದರೆ she must be really supportive ಅಂತ. ಎಷ್ಟು ಜನ ಆ ಥರ ಸಿಗ್ತಾರೆ ಲೈಫಲ್ಲಿ? That's why I say that she's a really extremely sweet girl. ನಾನು ಆಬ್ವಿಯಸ್ಲಿ ಅವಳು ತುಂಬ ವರ್ಷಗಳಾದಮೇಲೆ ಅವಳು ಭೇಟಿಯಾಗಿದ್ದು, but I'm very thankful that ಅವಳ you know she she took that space, that time, and she gave him time also that you know ಅವನು ಒಂದು ಹೆಜ್ಜೆ ಮುಂದೆ ಇಡ್ಬೋದಾಗಿತ್ತು. It's very important ಅನ್ಸುತ್ತೆ for a life partner do that. And yeah, she really sweet, really sweet.
ನೋಡಿದ್ರ ಈ ಉತ್ತರ ನಿಮ್ ಆಕ್ಚುಲಿ ಪ್ರಶ್ನೆದು ಉತ್ತರ ಸಿಕ್ಕಿರುತ್ತೆ. ಅವಳ ಸಪೋರ್ಟ್ ಇದೆ, ಓಕೆ. ಅದನ್ನ ಇವ್ರು ಅರ್ಥ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ. ನಾನ್ ನಾನು ಎಕ್ಸ್ಪ್ಲೈನ್ ಮಾಡಕ್ ಆಗಲ್ಲ ಹಿಂಗೆಲ್ಲ, ನಾನು ಸುಮ್ಮನೆ ಏನೋ ನಕ್ಕೊಂಡು ಹೇಳ್ಬಿಡ್ತೀನಿ. ಇವ್ರು ಅದನ್ನ ಅರ್ಥ ಮಾಡ್ಕೊಂಡು ಹಿಂಗೆಲ್ಲ ಹೇಳ್ತಾರೆ, ಅಷ್ಟು ಸಪೋರ್ಟ್ ಇವ್ರದ್ದು ಇದೆ. ಸೊ ಯಾ
ಬೇಡ, ಈ ಸಪ್ತಪದಿ ತುಳಿಯೋಕ್ಕೂ ಮುಂಚೆ ಸಪ್ತ ವಸಂತಗಳನ್ನು ತುಳಿದಿದ್ದೀರಾ.
ಎಂತ ಅದು ಸಪ್ತ ವಸಂತಗಳು?
ಏಳು ವರ್ಷ ಅಂತ
ವರ್ಷ ಏಳು ವರ್ಷ
ಹಂಗ?
oh my god.
ಸಪ್ತ ವಸಂತ ತುಳಿದಿರಾ.
ಇಂಗ್ಲೀಷ್ ಎಲ್ಲ ಇದೆ.
ನಿಮ್ಮ ಇಬ್ಬರ ಮಧ್ಯೆ ಬಾಂಡಿಂಗ್ ಹೇಗೆ?
ಮೇಡಮ್
So ಅದ್ರ ಪ್ರಕಾರ
ಇಬ್ಬರ ಮಧ್ಯೆ ಬಾಂಡಿಂಗ್.
ಬಾಂಡಿಂಗ್ ಸಿ ನಾನು ಬಿಗಿನಿಂಗ್ ಅಲ್ಲಿ ಟೈಮ್ ತಗೊಂಡಿದ್ದು ಜಸ್ಟ್ ಕೆರಿಯರ್ ಅಂತ ಅಲ್ಲ, ಒಂದು ಅರ್ಥ ಮಾಡ್ಕೊಳ್ಳೋಕ್ಕೂ ಇಷ್ಟು ಟೈಮ್ ಬೇಕಾಗತ್ತೆ. ಸೊ ಅದು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಒಂದಿಷ್ಟು ಟೈಮ್ ಆಯ್ತು. ಅದಾದ್ಮೇಲೆ ಅರ್ಥ ಆಗಿದ್ಮೇಲೆ ದಯವಿಟ್ಟು ಟೈಮ್ ಕೊಡಿ ಅಂತ ಕೇಳಿದ್ವಿ. ಸೊ ಹಂಡ್ರೆಡ್ ಪರ್ಸೆಂಟ್ ಬಾಂಡಿಂಗ್ ಅಂತೂ ಇದೆ, ಅದಕ್ಕೆ ಈ ಥರ ಒಂದು ಹೆಜ್ಜೆ ತಗೊಂಡಿರೋದು. And I think yeah it's a mature decision for sure. ಏನೋ ಜನರ ಥರ ಏನೇನೋ ಮಾಡ್ಕೊಂಡಿರಲ್ಲ ಅಂತ ಅನ್ಕೊಂಡಿದ್ದೀನಿ, ನೋಡೋಣ.
ಓಕೆ, ನಿಮ್ಮ ಭಾವ ಪ್ರೇಮ್ ಬಗ್ಗೆ ಅವ್ರದ್ದು ಯಾವ ಯಾವಾಗ?
ಮುಂಚೆ ಹೇಳಕ್ಕಾಗಲ್ಲ, ಅಲ್ಲಿ ಒಳಗಡೆ ಇಟ್ಕೊಂಡಾಗ ಮಾತಾಡ.
ಇಲ್ಲ ಇಲ್ಲ, ಅಫ್ಕೋರ್ಸ್ ಇವ್ರಿಗೆ ಫಸ್ಟ್ ಗೊತ್ತಾಗಿದ್ದು ಆ್ಯಂಡ್ she ನಾನು ಡೈರೆಕ್ಟ್ ಕಾಂಟ್ಯಾಕ್ಟ್ ಇವ್ರಿಗೆ ಫಸ್ಟ್ ಮಾಡಿಸಿದ್ದು. ಅದಾದ್ಮೇಲೆ ನಮ್ಮ ಬಾವಂಗೆಲ್ಲ ರೀ ಅದು ತುಂಬ ಫಾರ್ಮಲ್ ಆಗಾಯ್ತು. ಮನೆಗೆ ಬಂದರು, ಅವಾಗ ಎಲ್ರಿಗೂ ಸಿಕ್ಕಿದ್ರು, ಆ ಥರ ಅದು ತುಂಬ ಫಾರ್ಮಲ್ ಆಗಿ. ನಾನು ನಮ್ಮ ಭಾವನ ಜೊತೆ ತುಂಬ ಒಂದು ಇವತ್ತು ಫಾರ್ಮಲ್ ಇಕ್ವೇಶನ್ನೇ ಇಟ್ಕೊಂಡಿರೋದು. ಅವ್ರಿಗೆ ಇವತ್ತೂ ಹಾಂ ನನ್ನ ಗುರುಗಳೇ ಏನಿದ್ರು.
ಗುರುಗಳು
ಸೊ ಅವ್ರಿಗೆ ತುಂಬ
Hello uncle.
ಅದಲ್ಲ ಅಂಕಲ್ ಅಂತ ಪ್ಲೀಸ್ ಪ್ಲೀಸ್ ಪ್ಲೀಸ್, ಯಾಕಂದ್ರೆ ನಾನು ತುಂಬ ಚಿಕ್ಕವನಿದ್ದೆ, ಇವ್ರ ಮದುವೆ ಆಗಿ ಏನು ಮಾಡಲಿ ನಾನು?
ಏಕಲವ್ಯ.
ಸೊ ಆ ಅಂಕಲ್ ಅಂತ ಹೇಳ್ಕೊಂಡ್ ಬಂದೆ. ಬಟ್ ಇವತ್ತೂ ಅಷ್ಟೇ, ನಾನು ಅವ್ರ ಬಗ್ಗೆ ಮಾತಾಡಿದ್ರೆ ಯಾರ ಹತ್ರನೂ ಅವ್ರಿಗೆ ಡೈರೆಕ್ಟರ್ ಅಂತಾನೆ ಹೇಳೋದು. ಆ್ಯಂಡ್ ನಾನು ಯಾವತ್ತೂ ಅವ್ರಿಗೆ ಡೈರೆಕ್ಟಾಗಿ ಈ ಥರ ರೆಸ್ಪೆಕ್ಟ್ಫುಲ್ ರಿಲೇಷನ್ಶಿಪ್ಪೇ, ಸೊ ಫಾರ್ಮಲ್ ಆಗೇ ಎಲ್ಲ ಆಯ್ತು.
ಮದುವೆ ಎಲ್ಲ ಆಗ್ತಿದೆ.
The wedding is in Chamra Vajra uh, uh, Palace.